ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆಭರಣ ಪ್ರಿಯರಿಗೆ ಹಾಗೂ ಮದುವೆ ಸಮಾರಂಭಗಳಿಗೆ ಒಡವೆ ಮಾಡಿಸ್ಕೋಬೇಕು ಅಂತ ಅನ್ಕೋತಿರೋರಿಗೆ, ಅದೇ ರೀತಿಯಾಗಿ ಚಿನ್ನ ಬೆಳ್ಳಿಯ ಮೇಲೆ ಇನ್ವೆಸ್ಟ್ ಮಾಡ್ತೀನಿ ಅಂತ ಅನ್ನೋರಿಗೆ ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಏನಪ್ಪ ಅದು ಖುಷಿ ವಿಚಾರ ಅಂತ ನೋಡೋದಾದರೆ, ಸುಮಾರು ದಿನಗಳಿಂದ ಮಾರುಕಟ್ಟೆಯಲ್ಲಿ ಚಿನ್ನ ಹಾಗೂ ಬೆಳ್ಳಿಯ ದರ ಏರ್ತಾ ಹೋಗ್ತಾ ಇತ್ತು. ಆದರೆ ಇವತ್ತು ದಿಢೀರಂತ ಚಿನ್ನದ ಬೆಲೆ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಪ್ರತಿ ಗ್ರಾಂ ಚಿನ್ನಕ್ಕೆ ಎಷ್ಟು ರೂಪಾಯಿ ಕಡಿಮೆಯಾಗಿದೆ, ಅದೇ ರೀತಿ ಬೆಳ್ಳಿಯ ದರ ಏನು, ಬೆಳ್ಳಿ ಏನಾದರೂ ಕಡಿಮೆಯಾಗಿದೆಯಾ ಎಂಬುದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ, ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಬಟನ್ ಆನಲ್ಲಿಟ್ಟಿರಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಬೆಳ್ಳಿಯ ಬೆಲೆಯಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ಎಂಬುದನ್ನು ನೋಡೋದಾದರೆ, ಪ್ರತಿ ಗ್ರಾಂ ಬೆಳ್ಳಿಗೆ 295 ರೂಪಾಯಿಗಳಿದೆ. ಅದೇ ರೀತಿಯಾಗಿ ನಿನ್ನೆ 290 ರೂಪಾಯಿ ಇತ್ತು. ನಿನ್ನೆಗೂ ಇವತ್ತಿಗೂ ಕಂಪೇರ್ ಮಾಡಿದ್ರೆ ಇವತ್ತು 5 ರೂಪಾಯಿ ಬೆಳ್ಳಿಯ ದರ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ನೀವೇನಾದರೂ 10 ಗ್ರಾಂ ಬೆಳ್ಳಿನ ಕೊಂಡುಕೊಳ್ತೀರಾ ಅನ್ನೋದಾದರೆ 2,950 ರೂಪಾಯಿ ಆಗುತ್ತೆ. 100 ಗ್ರಾಂ ಬೆಳ್ಳಿಗೆ 29,500 ರೂಪಾಯಿಗಳಾಗುತ್ತೆ. ಇವತ್ತು ಸ್ವಲ್ಪ ಬೆಳ್ಳಿ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ನಂತರ ಚಿನ್ನದ ಬೆಲೆ ನೋಡೋದಾದರೆ, 1 ಗ್ರಾಂ 24 ಕ್ಯಾರೆಟ್ ಚಿನ್ನಕ್ಕೆ 15,840 ರೂಪಾಯಿ ಆಗುತ್ತೆ. ನಿನ್ನೆ 15,960 ರೂಪಾಯಿ ಇತ್ತು. ನಿನ್ನೆಗೂ ಇವತ್ತಿಗೂ ಕಂಪೇರ್ ಮಾಡಿದ್ರೆ ಇವತ್ತು 120 ರೂಪಾಯಿ ರೇಟ್ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ನೀವೇನಾದರೂ 10 ಗ್ರಾಂ ಚಿನ್ನನ ಖರೀದಿ ಮಾಡ್ತೀರಾ ಅನ್ನೋದಾದರೆ 1,58,400 ರೂಪಾಯಿಗಳಾಗುತ್ತೆ. ಅದೇ ರೀತಿ 100 ಗ್ರಾಂ ಚಿನ್ನಕ್ಕೆ 15,84,000 ಆಗುತ್ತೆ. ಅಂದರೆ 100 ಗ್ರಾಂ ಚಿನ್ನಕ್ಕೆ 12,000 ರೂಪಾಯಿಗಳು ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ನಂತರ 22 ಕ್ಯಾರೆಟ್ ಚಿನ್ನದ ಬೆಲೆ ಏನೈತೆ ಅಂತ ನೋಡೋದಾದರೆ, 1 ಗ್ರಾಂ 22 ಕ್ಯಾರೆಟ್ ಚಿನ್ನಕ್ಕೆ 14,520 ರೂಪಾಯಿ. ನಿನ್ನೆಯ ದರ ಬಂದು 14,630 ರೂಪಾಯಿ ಇತ್ತು. ನಿನ್ನೆಗೂ ಇವತ್ತಿಗೂ ಕಂಪೇರ್ ಮಾಡಿದ್ರೆ ಇವತ್ತು 110 ರೂಪಾಯಿಗಳು ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ 10 ಗ್ರಾಂ 22 ಕ್ಯಾರೆಟ್ ಚಿನ್ನಕ್ಕೆ 1,45,200 ರೂಪಾಯಿಗಳಾಗುತ್ತೆ. 100 ಗ್ರಾಂ ಚಿನ್ನಕ್ಕೆ 14,52,000 ರೂಪಾಯಿಗಳಾಗುತ್ತೆ. ಅಂದರೆ 100 ಗ್ರಾಂ ಚಿನ್ನ ನೀವೇನಾದರೂ ಖರೀದಿ ಮಾಡೋದಾದರೆ 11,000 ರೂಪಾಯಿಗಳು ನಿನ್ನೆಗೂ ಇವತ್ತಿಗೂ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ 18 ಕ್ಯಾರೆಟ್ ಚಿನ್ನದ ಬೆಲೆ ಏನಿದೆ ಅಂತ ನೋಡೋದಾದರೆ, ಪ್ರತಿ 1 ಗ್ರಾಂ 18 ಕ್ಯಾರೆಟ್ ಚಿನ್ನಕ್ಕೆ 11,880 ರೂಪಾಯಿ ಇದೆ. ನಿನ್ನೆ ಬಂದು 11,970 ರೂಪಾಯಿ ಇತ್ತು. ನಿನ್ನೆಗೂ ಇವತ್ತಿಗೂ 90 ರೂಪಾಯಿ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು.
ಅದೇ ರೀತಿಯಾಗಿ 10 ಗ್ರಾಂ 18 ಕ್ಯಾರೆಟ್ ಚಿನ್ನಕ್ಕೆ 1,18,800 ರೂಪಾಯಿಗಳಾಗುತ್ತೆ. 100 ಗ್ರಾಂ ಚಿನ್ನಕ್ಕೆ 11,88,000ಗಳಾಗುತ್ತೆ. ಅಂದರೆ ನಿನ್ನೆಗೂ ಇವತ್ತಿಗೂ ಚಿನ್ನದ ಬೆಲೆಯಲ್ಲಿ ಮಹತ್ತರವಾದ ಬದಲಾವಣೆಗಳಾಗಿವೆ.